ಏ ಬೋಳಿ ಮಗನೇ ಸಿದ್ದರಾಮಯ್ಯ ನೀ ಗೌರ್ಮೆಂಟಿಂದ ಇಪ್ಪತ್ತಾರು ಅವು ಸಲಹೆ ಇವು ಸೌಲಭ್ಯ ಕೊಡೋದಲ್ಲ ಇಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ ಆಗದೇರೋರಿಗೆಲ್ಲ ಬಿ ಪಿ ಎಲ್ ರೇಷನ್ ಕಾರ್ಡ್ ಆಗೋ ಥರ ಮಾಡು ಅದು ಬಿಟ್ಕೊಂಡು ನಿನ್ನ ಮಹಿಳಾ ಭಾಗ್ಯ ಕಲ್ಯಾಣ ಭಾಗ್ಯ ಅದನ್ನು ನಿನ್ನ ಮನೇಲಿ ಇಟ್ಕ ಆಯಿತಾ ಎಷ್ಟೋ ಜನ ರೇಷನ್ ಕಾರ್ಡ್ ಇಲ್ಲ ಸಾಯ್ತಾ ಇದ್ದಾರೆ ಈಗ ಒಂದು ಹಾಸ್ಪಿಟ್ಲಿಗೆ ಹೋದರೆ ಕೇಳೋದು ನಿನ್ನ ಬಿ ಪಿ ಎಲ್ ರೇಷನ್ ಕಾರ್ಡ್ ಇದೆಯಾ ಅಂತ ಬಿ ಪಿ ಎಲ್ ರೇಷನ್ ಕಾರ್ಡ್ ಫಸ್ಟು ರೆಡಿ ಮಾಡು ಅಂತ ತಿದ್ದುಪಡೆಯಿಂದ ಸ್ಟಾರ್ಟ್ ಮಾಡಿದೆ ನೀನು ಬೋಶುಡಿ ಮಗನೇ ಮುಖ್ಯಮಂತ್ರಿಯಾಗಿ ಇಷ್ಟು ದಿನ ಆಯಿತು ನಿನ್ನ ಆಪ್ನ ಹಣ ನಿಂದು ಒಂದು ರೇಷನ್ ಕಾರ್ಡು ಬಿ ಪಿ ಎಲ್ ರೇಷನ್ ಕಾರ್ಡ್ ಇನ್ನೂ ಜಾರಿ ಮಾಡ್ತಾ ಏ ನಿಮ್ಮ ಅಪ್ಪನ ಮನೆಯಿಂದ ಕೊಡ್ತೀಯ ಗೌರ್ಮೆಂಟಿಂದ ಅಲ್ವ ಪ್ರತಿಯೊಬ್ಬರು ಓಟ್ ಹಾಕೋದು ಯಾವುದಕ್ಕೆ ನೀನು ಕೊಡೋ ಹತ್ತು ಕೆ ಜಿ ಅಕ್ಕಿಂದ ನಾವು ಜೀವನ ಮಾಡಲ್ಲ ದುಡಿಯಾಕಿ ದೇವ್ರ ಶಕ್ತಿ ಕೊಟ್ಟಿದ್ದಾನೆ ಬಿ ಪಿ ಎಲ್ ರೇಷನ್ ಕಾರ್ಡ್ ಕೊಡು ಹತ್ತು ಕೆ ಜಿ ಅಕ್ಕಿ ನೀವು ಮಾರ್ಕೊಂಡು ಜೀವನ ಮಾಡಿ ಅವನಿಗಾರು ಕಟ್ಟಡ ಸಿದ್ದರಾಮಯ್ಯ ಈ ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಆಗ್ಲಿಕ್ಕೆ ಹಾಕಿಲ್ಲದ್ರೆ ಸುಳೆ ಮಗ ನೀನು ಸಿಟ್ಟು ಬಂದು ವಿಡಿಯೋ ಮಾಡಿ ಹಾಕಿರೋದು ನಿನಗೆ ಸುಳೆ ಮಗನ ನಿನಗೆ ಆಯಿತಾ ನೀವು ಕಾಂಗ್ರೆಸ್ಸಿಗೆ ಇದ್ರಲ್ಲ ಬೋಸುಡಿ ಮಕ್ಕಳು ನೀವು ಇಡೀ ಊರು ಹಾಳು ಮಾಡೋ ಸುಳ್ಯ ಮಕ್ಕಳು ಆ ಡಿ ಕೆ ಶಿವಕುಮಾರ್ ಅವನ ದೊಡ್ಡ ಕಳ್ಳ ಅವನು ಡಕ್ಕಾಯ್ತಾ ದರೋಡೆಕೋರ ಅಂಥವ್ರಿಗೆಲ್ಲ ಉಪಮುಖ್ಯಮಂತ್ರಿ ನೀನು ಇನ್ನು ಇನ್ನು ಮಸೀದಿ ಒಳಗೆ ಹೋಗಿ ನನ್ನ ಮಕ್ಳು ಜೊತೆ ಸಾಯ ಸುಳೆ ಮಗ ನೀನು ಅಪ್ಪನ ತುಣಿ ಆದರೆ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಫಸ್ಟು ರೆಡಿ ಮಾಡಕ್ಕೆ ಶುರು ಮಾಡು ನೀನು ಹತ್ತು ಕೆ ಜಿ ಅನ್ನನ ನೀನೇ ಇಟ್ಕೋ ಹತ್ತು ಕೆ ಜಿ ಅಕ್ಕಿನ ಅದು ಯಾವ ಬೋಳಿ ಮಗ ಬೇಕಾಗಿಲ್ಲ ಆಯಿತಾ ದುಡ್ಕೊಂಡು ಜೀವನ ಮಾಡ್ತೀವಿ ನಾವು ಇಲ್ಲಿ ಗೌರ್ಮೆಂಟ್ ಯಾವುದೇ ಆಫೀಸಿಗೆ ಹೋದ್ರೆ ಕೇಳೋದು ಬಿ ಪಿ ಎಲ್ ರೇಷನ್ ಕಾರ್ಡು ಆಧಾರ್ ಕಾರ್ಡು ಪ್ಯಾನ್ ಕಾರ್ಡು ಇನ್ನು ರೇಷನ್ ಕಾರ್ಡ್ ಇಲ್ಲ ಅಂದರೆ ಇನ್ನು ಅಕ್ಕಿ ಅನ್ನ ಅಕ್ಕಿ ತಗೊಂಡು ನಾವು ಅನ್ನ ಮಾಡ್ಕೊಂಡು ಮನೇಲಿ ಊಟ ಬೇರೆ ಏನು ಕೆಲಸ ಅಲ್ವಾ ನಮಗೆ ಕಾಜಣ ನನ್ನ ಮಗನೇ ಸಿದ್ದರಾಮಯ್ಯ ಹ್ಞೂ ಐ